ಸಂಸ್ಕೃತದ ಇದ್ರ ಬಗ್ಗೆ ವಿಷಯದ ಬಗ್ಗೆ ಹೇಳಬೇಕಂತಂದರೆ ಸಾಹಿತ್ಯ ಇಲ್ಲದೆ ಜೀವನನೇ ಇಲ್ಲ, ಸಾಹಿತ್ಯವೇ ಎಲ್ಲವೇ. ಒಂದು ಕಡೆ ಹೇಳ್ತಾರೆ, ನೀವೆಷ್ಟೇ ವಿಜ್ಞಾನಿಗಳಾಗಿರಿ, ನೀವೆಷ್ಟೇ ಉನ್ನತ ಇದಕ್ಕೆ ಹೋಗಿರಿ, ನಿಮ್ಮ ಮೌಲ್ಯಯುತ ಜೀವನ ಇಲ್ಲ ಅಂತ ಅಂದರೆ ಅದು ಎಲ್ಲದಕ್ಕೂ ಇದು. ಅದಕ್ಕೆ ಹೇಳೋದು ವಿದ್ಯೆವಿಲ್ಲದ ಜೀವ, ಇದು ವಿನಯವಿಲ್ಲದ ಜೀವನ ವಿದ್ಯೆ ತೃಣಕ್ಕೆ ಸಮಾನ ಅಂತ. ಅದನ್ನು ನೀವು ಒಂದನ್ನು ಮನಸ್ಸಲ್ಲಿ ಇಟ್ಕೊಂಡ್ರೆ ಇವರು ಪ್ರತಿಯೊಬ್ಬರು ಇರ್ತಕ್ಕಂಥ, ಅವ್ರು ನಡ್ಕೊಳ್ತಕ್ಕಂಥ, ಅವ್ರು ಮಾಡ್ತಕ್ಕಂಥ ಸೇವೆಗಳನ್ನು ನೋಡಿದ್ರೆ ನಮಗೆ ಅದೆಲ್ಲ ಮಾರ್ಗದರ್ಶನ. ನಾನು ಏನು ಮಾತಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೆ ಶರ್ಮಾಜಿ ಮಾತಾಡುವಾಗ. ಯಾಕೆ ಅಂತಂದರೆ ಜಾನ್ ರಸ್ಕಿನ್ ನಮ್ಮ ತಂಡಗೌಡ್ರು ಇಲ್ಲೇ ಅವರು ಇಂಗ್ಲೀಷ್ನವರು ಒಂದು ಕಡೆ ಹೇಳ್ತಾ, ಒಂದು ರಾಷ್ಟ್ರದ ಒಂದು ಅಭ್ಯುದಯವನ್ನು ನೋಡಬೇಕು ಅಂತ ಅಂದರೆ ಅಲ್ಲಿರ್ತಕ್ಕಂಥ ಬೆಳ್ಳಿ ಬಂಗಾರ ಅಲ್ಲ, ಅಲ್ಲಿರ್ತಕ್ಕಂಥ ಮೌಲ್ಯಯುತ ಸತ್ವಯುತ ಜೀವನ ಕ್ರಮವನ್ನು ಅಂತ. ಹಾಗೆ ಇಲ್ಲಿ ಕುಂತಿರ್ತಕ್ಕಂಥ ಎಲ್ಲ ಮಹನೀಯರು ತಮ್ಮದೇ ಆದಂಥ ಒಂದು ಸತ್ವವನ್ನು ಈ ಸಮಾಜಕ್ಕೆ ಪಸರಿಸ್ತಾ ಇರ್ತಕ್ಕಂಥವ್ರು. ಇದರಲ್ಲಿ ಹೆಚ್ಚು ಸಮಾಜ ಕಾರ್ಯದ ವಿದ್ಯಾರ್ಥಿಗಳು ಇಲ್ಲಿರೋದ್ರಿಂದ ನಾವು ಯಾರದ್ದೋ ಶಿವರಾಮ್ ಕಾರಂತರು ಒಂದು ಕಡೆ ಹೇಳ್ತಾರೆ, ಕುವೆಂಪುನವರು ಒಂದು ಕಡೆ ಹೇಳ್ತಾರೆ, ಹಿಂದಿನವರೆಲ್ಲ ಹೇಳ್ತಾರೆ ಅಂತ ಅನ್ನೋದನ್ನು ಒಂದು ಕಡೆ ಇಟ್ಕೊಂಡ್ರೆ, ಇಲ್ಲಿ ನಮ್ಮ ಎದುರುಗಡೆನೇ ಇರ್ತಕ್ಕಂಥ ಮಹಾನ್ ವ್ಯಕ್ತಿಗಳ ಜೀವನ ಕ್ರಮ ನಾವು ಅನುಸರಿಸಿದ್ರೆ ಒಬ್ಬೊಬ್ರದ್ದು ಒಂದೊಂದು ಹೇಳ್ತಾ ಹೋದರೆ ಒಂದೊಂದು ಗಂಟೆ ಆಗುತ್ತೆ. ಅದನ್ನು ನೀವೇ ಗ್ರಹಿಸಿ, ಅದು ಸೋಷಿಯಲ್ ವರ್ಕ್ ಅವ್ರಿಗೆ ತುಂಬ ಬೇಕಾದಂಥದ್ದು. ಯಾಕೆಂದರೆ ಸಮಾಜ ಕಾರ್ಯದ ಜ್ಞಾನ ಎಂಥದ್ದು ಅಂತ ನಿಮಗೆಲ್ಲ ಗೊತ್ತಿದೆ. ಅದಕ್ಕೆ ಅದರದೇ ಆದಂಥ ಬಾಡಿ ಆಫ್ ನಾಲೆಡ್ಜ್ ಇಲ್ಲ, ಎಲ್ಲದರಿಂದನೂ ತಗೊಳುತ್ತೆ, ಅದರದೇ ಒಂದು ಬಿಡುತ್ತೆ. ಆ ಥರದ ಒಂದು ಜೀವನ ಕ್ರಮವನ್ನು ಶರ್ಮಾಜಿಯವರು ಟೆಕ್ನೋಕ್ರಾಟ್, ಇಂಜಿನಿಯರಿಂಗ್ ಇದರಿಂದ ಬಂದು ಮಂತೇಜಿಯವ್ರ ವಿಚಾರದಲ್ಲಿ ನೀವು ಎಷ್ಟು ಕೇಳಿದ್ರು ಹೇಳ್ತಾರೆ. ಆಮೇಲೆ ನೀವು ನಮ್ಮ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ರಮೇಶ್ ಅವರೇ ಅದಕ್ಕೆ ಇನ್ಚಾರ್ಜು. ಎಲ್ಲಿ ತನಕ ದಲೈಲಾಮ ಅವರು ಇದನ್ನು ಹಿಡಿದು ಎಲ್ಲೆಲ್ಲಿ ಎಷ್ಟೆಷ್ಟು ಅವ್ರನ್ನ ಸುತ್ತಿಸಿದ್ದಾರೆ ಅಂತ ಅಂದರೆ ಅದ್ರ ಹೇಳ್ತಿರೋದು ಅಷ್ಟು ಇದನ್ನು ಮಾಡಿದ್ದಾರೆ. ಅವರ ಕಾಲದಲ್ಲೇ ಪ್ರೊಫೆಸರ್ ರಮೇಶ್ ತುಮಕೂರು ಯೂನಿವರ್ಸಿಟಿಗೆ ಬಂದಿದ್ದು. ಒಂದು ಹೇಳಬೇಕಂದ್ರೆ ನಿದರ್ಶನ ಪ್ರತಿಯೊಬ್ಬರು ಅಂತ ಹೇಳಿದ್ದು ಯಾತಕ್ಕೆ ಅಂದ್ರೆ, ನಾನು ಅವರು ಯಾವ ಸೆಲೆಕ್ಷನ್ ಇದರಲ್ಲೂ ನಮ್ಮ ವಿಭಾಗದ ಇದಕ್ಕೆ ಕೈ ಹಾಕಲಿಲ್ಲ. ಅವ್ರು ನಾವೇನು ಹೇಳ್ತೀವಿ ಅದನ್ನು ನೀವೇ ಹೇಳ್ದಂಗೆ ಅಂತ. ನಾನು ಅವ್ರಿಗೊಂದು ಮಾತು ಸೆಲೆಕ್ಷನ್ ಕಮಿಟಿಗೆ ಹೋಗೋಕೆ ಮೊದಲು ಹೇಳಿದೆ ಕೂತಾಗ, ಸರ್ ನಾನು ಹೇಳ್ದವ್ರನ್ನ ನೀವು ಸೆಲೆಕ್ಟ್ ಮಾಡಿದ್ರೆ ಈ ವಿಶ್ವವಿದ್ಯಾಲಯಕ್ಕೆ ಅವರು ಮಾರ್ಗದರ್ಶಕರಾಗ್ತಾರೆ ಸರ್ ಅಂತ. ಹೌದಾ ಅಂದರೆ ಹೌದು ಸರ್ ಅಂತ. ಅದೇ ಪ್ರಕಾರವಾಗಿ ನಮ್ಮ ಸೆಲೆಕ್ಷನ್ ಕಮಿಟಿಗೆ ತುಂಬ ಸ್ವಾತಂತ್ರ್ಯವನ್ನು ಕೊಟ್ಟರು. ಆ ಪ್ರಕಾರವಾಗಿ ಆಯಿತು. ಆದವರು ಯಾವ ರೀತಿ ಒಂದೊಂದರಿಂದ ಒಂದೊಂದು ಬೆಳೀತಾ ಹೋಗ್ತದೆ ಅಂತ ಅನ್ನೋದಕ್ಕೆ ಇವತ್ತು ಪ್ರೊಫೆಸರ್ ರಮೇಶ್ ಸಾಕ್ಷಿ. ಈಗ ಎರಡನೇ ವೈಸ್ ಚಾನ್ಸಲರ್ ಆಗಿರೋದು. ಪಾಲಿ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ, ಸಂಸ್ಕೃತದ ಇದ್ರ ಬಗ್ಗೆ ವಿಷಯದ ಬಗ್ಗೆ ಹೇಳ್ಬೇಕಂತಂದರೆ ಸಾಹಿತ್ಯ ಇಲ್ಲದೆ ಜೀವನನೇ ಇಲ್ಲ. ಸಾಹಿತ್ಯವೇ ಎಲ್ಲವೇ. ಒಂದು ಕಡೆ ಹೇಳ್ತಾರೆ, ನೀವೆಷ್ಟೇ ವಿಜ್ಞಾನಿಗಳಾಗಿರಿ, ನೀವೆಷ್ಟೇ ಉನ್ನತ ಇದಕ್ಕೆ ಹೋಗಿರಿ, ನಿಮ್ಮ ಮೌಲ್ಯಯುತ ಜೀವನ ಇಲ್ಲ ಅಂತ ಅಂದರೆ ಅದು ಎಲ್ಲದಕ್ಕೂ ಇದು. ಅದಕ್ಕೆ ಹೇಳೋದು ವಿದ್ಯೆವಿಲ್ಲದ ಜೀವ, ಇದು ವಿನಯವಿಲ್ಲದ ಜೀವನ ವಿದ್ಯೆ ತೃಣಕ್ಕೆ ಸಮಾನ ಅಂತ. ಅದನ್ನು ನೀವು ಒಂದನ್ನು ಮನಸ್ಸಲ್ಲಿ ಇಟ್ಕೊಂಡ್ರೆ ಇವರು ಪ್ರತಿಯೊಬ್ಬರು ಇರ್ತಕ್ಕಂಥ, ಅವ್ರು ನಡ್ಕೊಳ್ತಕ್ಕಂಥ, ಅವ್ರು ಮಾಡ್ತಕ್ಕಂಥ ಸೇವೆಗಳನ್ನು ನೋಡಿದ್ರೆ ನಮಗೆ ಅದೆಲ್ಲ ಮಾರ್ಗದರ್ಶನ. ಆ ಮುಖಾಂತರ ಸಾಹಿತ್ಯವನ್ನು ಬೆಳೆಸೋದ್ರ ಮುಖಾಂತರ, ಪೋಷಿಸೋದ್ರ ಮುಖಾಂತರ ಈ ರೀತಿಯಾದಂಥ ನಿಘಂಟುಗಳು, ನಾವು ಸಮಾಜ ಕಾರ್ಯದಲ್ಲೂ ಒಂದು ನಿಘಂಟು ಮಾಡಿದ್ವಿ ತುಂಬ ಇದಾಗಿ. ಇಲ್ಲಿ ಮಲ್ಲೇಪುರಂ ಜಿ ಅವರ ಆ ಕೆಲಸವನ್ನು ಇವತ್ತು ಎಷ್ಟು ವಯಸ್ಸು ಅವರು ಅದಕ್ಕೆ, ಆಮೇಲೆ ರಾಹುಲ್ ಜಿ ಅವರು ಎಂಥ ಉನ್ನತ ಹುದ್ದೆನಲ್ಲಿ ಹೋಗಿದ್ದಂಥವರು ಬಿಟ್ಟು ಬಂದು ಸೇವೆ ಮಾಡ್ತಾ ಇರ್ತಕ್ಕಂಥದ್ದು. ಪಾಲಿ ಇದಕ್ಕೆ ಅಧ್ಯಕ್ಷರಾಗಿ ಇದು ಮಾಡಬೇಕಂತಿಲ್ಲ, ಅವರು ಬೇಕಾದಷ್ಟು ಅವರು ಇದನ್ನು ಮಾಡ್ಬೋದು. ಆದರೆ ಜನಸೇವೆ, ಜನಾರ್ದನ ಸೇವೆ ಅಂತ ಅನ್ನುವಂಥದ್ದು ಪ್ರತಿಯೊಬ್ಬರೂ ಹಾಗೆ ಹೇಳ್ತಾ ಹೋದರೆ ಆ ಒಂದು ಜೀವನ ಕ್ರಮ ನಮಗೆಲ್ಲ ಮಾರ್ಗದರ್ಶನವಾಗಲಿ, ಮುಂದಿನ ನಮ್ಮ ಜೀವನಕ್ಕೆ ಅದು ಒಂದು ಉಪಯುಕ್ತ ಒಂದು ಯುಕ್ತಿಯಾಗಲಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಿಮ್ಮೆಲ್ಲರನ್ನೂ ನೋಡುವಂಥ ಭಾಗ್ಯ ಕಲ್ಪಿಸಿದ ಎಲ್ಲ ಆಯೋಜಕರಿಗೆ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.